ಓಂ ಗಂ ಗಣಪತಗೆ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ಓಂ ಯೋ ಮಾ ಆಗ್ನೇ ಭಾಗಿನಗಂ ಸಂತಮಥ ಭಾಗಂಚಿಕೀರ್ಷತಿ ಅಭಾಗಮಗ್ನೇ ತಂಕುರು ಮಾಮಗ್ನೇ ಭಾಗಿನಂ ಕುರು ಭಾಗ್ಯದೇವತಾಯೈ ನಮಃ. ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಮೊದಲನೇ ಸಲ ನನ್ನ ಚಾನೆಲ್ ಬರ್ತಾ ಇದ್ರ ಅಂದ್ರೆ ದಯವಿಟ್ಟು ಮರಿದೆ ಕೆಟ್ಟ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಬಹಳ ಪ್ರಮುಖವಾದಂತಹ ವಿಡಿಯೋ, ಮಾಸ ಭವಿಷ್ಯದ ವಿಡಿಯೋ. ಕನ್ಯಾ ರಾಶಿಯವರಿಗೋಸ್ಕರ ಮಾರ್ಚ್ ತಿಂಗಳಿಗೋಸ್ಕರ ಒಂದು ಮೂರು ನಿಗೂಢವಾದಂತಹ, ನೀವು ಮಾಡಲೇಬಾರದಂತಹ ತಪ್ಪುಗಳು, ಮೂರು ಎಚ್ಚರಿಕೆಗಳನ್ನ ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ಬನ್ನಿ ಮಾರ್ಚ್ ತಿಂಗಳ ಗ್ರಹಸ್ಥಿತಿಗಳನ್ನ ನೋಡ್ಕೊಂಬರೋಣ. ಮಾರ್ಚ್ 7ನೇ ತಾರೀಕು ಮೀನರಾಶಿಗೆ ಬುಧಗ್ರಹನ ಸಂಚಾರ ಹಾಗೂ ಕುಂಭರಾಶಿಗೆ ಶುಕ್ರಗ್ರಹನ ಸಂಚಾರವಾಗ್ತಾ ಇದೆ, ಆಯ್ತಲ್ವಾ? ಮಾರ್ಚ್ 14ನೇ ತಾರೀಕು ಮೀನರಾಶಿಗೆ ರವಿಗ್ರಹನ ಸಂಚಾರ. ಇನ್ನು ಮಾರ್ಚ್ 15ನೇ ತಾರೀಕು ಕುಂಭರಾಶಿಗೆ ಕುಜಗ್ರಹನ ಸಂಚಾರ. ಇನ್ನು ಮಾರ್ಚ್ 25ನೇ ತಾರೀಕು ಮೇಷರಾಶಿಗೆ ಬುಧಗ್ರಹನ ಸಂಚಾರ. ಇದು ಪ್ರಧಾನವಾದಂತಹ ಗ್ರಹ ಸ್ಥಿತಿಗಳಾಗಿರುತ್ತೆ ಮಾರ್ಚ್ ತಿಂಗಳಿಗೋಸ್ಕರ. ಗಮನಿಸಬೇಕಾದ ಅಂಶ ಏನಂದ್ರೆ, ಮಾರ್ಚ್ 7ನೇ ತಾರೀಕಿಂದ ಮಾರ್ಚ್ 25ನೇ ತಾರೀಕಿನ ತನಕ ಬುಧ ಗ್ರಹ ನೀಚ ಸ್ಥಿತಿಯಲ್ಲಿರ್ತಾನೆ. ಹೀಗಿರುವಾಗ ಬನ್ನಿ ನಾವು ಕನ್ಯಾ ರಾಶಿಯವರಿಗೋಸ್ಕರ ಮಾರ್ಚ್ ತಿಂಗಳಿಗೋಸ್ಕರ ನಿಗೂಢವಾದಂತಹ ಮೂರು ಎಚ್ಚರಿಕೆಗಳು. ದಯವಿಟ್ಟು ಈ ಮೂರು ತಪ್ಪನ್ನ ನೀವು ಮಾಡಬೇಡಿ ಕನ್ಯಾ ರಾಶಿಯವರು ಮಾರ್ಚ್ ತಿಂಗಳಲ್ಲಿ ಅಂತ. ಏನಪ್ಪಾ ಅದು? ಮೊದಲನೇ ಎಚ್ಚರಿಕೆ ಕನ್ಯಾ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನಿಮ್ಮ ರಾಶ್ಯಾಧಿಪತಿಯಾದಂತಹ ಬುಧಗ್ರಹ ಮಾರ್ಚ್ 7ನೇ ತಾರೀಕಿನ ತನಕ ಷಷ್ಠದಲ್ಲಿದ್ರೆ, 7ನೇ ತಾರೀಕಿಂದ 25ನೇ ತಾರೀಕಿನ ತನಕ ಸಪ್ತಮದಲ್ಲಿ ನೀಚ ಸ್ಥಿತಿಯಲ್ಲಿ ಬುಧಗ್ರಹ. ಸೊ ರಾಶ್ಯಾಧಿಪತಿಯಾದಂತಹ ಬುಧಗ್ರಹ ಮಾರ್ಚ್ ತಿಂಗಳ ಮೊದಲ 3 ವಾರಗಳು ಸಹ ಒಂದೇ ಷಷ್ಠ, ನಂತರ ನೀಚ ಸ್ಥಿತಿ, 25ನೇ ತಾರೀಕಾದ ನಂತರ ಅಷ್ಟಮ ಸ್ಥಿತಿ. ಸೊ ಇಡೀ ಮಾರ್ಚ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ರಾಶ್ಯಾಧಿಪತಿಯಾದಂತಹ ಬುಧನ ಒಂದು ಸಂಚಾರ ಕುಂಭ, ಮೀನ, ಮೇಷ ಈ ಮೂರು ರಾಶಿಗಳಲ್ಲೇ ಆಗೋದ್ರಿಂದ ಖಂಡಿತ ಉತ್ತಮವಿಲ್ಲ. ಇದರಿಂದ ಆಗಬಹುದಾದಂತಹ ದುಷ್ಪರಿಣಾಮ ನೀವೇ ಎಚ್ಚರಿಕೆ ವಹಿಸಬೇಕಾದಂಥದ್ದು ನಿಮ್ಮ ಆರೋಗ್ಯದ ಬಗ್ಗೆ. ಬಹಳ ಎಚ್ಚರಿಕೆಯನ್ನು ವಹಿಸಬೇಕು ಕನ್ಯಾ ರಾಶಿಯವರು ನಿಮ್ಮ ಆರೋಗ್ಯದ ಬಗ್ಗೆ. ಮೊಟ್ಟ ಮೊದಲನೇದಾಗಿ 6ನೇ ಮನೆಯಲ್ಲಿ ಬುಧಗ್ರಹ ಅಂತಂದಾಗ ನಿಮಗೆ ಆರೋಗ್ಯ ಬಾಧೆಗಳಿಂದಾಗಿ ಒಂದಿಷ್ಟು ಸಾಲಗಳು ಕೂಡ ಆಗುತ್ತೆ. ಸಪ್ತಮದಲ್ಲಿ ನೀಚ ಸ್ಥಿತಿಯಲ್ಲಿ ಬುಧ ಅಂದಾಗ ಆಕ್ಸಿಡೆಂಟ್ಗಳು ಇತ್ಯಾದಿಗಳಾಗುವಂತಹ ಸಾಧ್ಯತೆಗಳು ಜಾಸ್ತಿ ಆಗ್ಬಿಡುತ್ತೆ. ಅಪಘಾತಗಳು, ಸಂಚಾರ ಪ್ರಯಾಣದಲ್ಲಿ ಅಪಘಾತಗಳು ಇತ್ಯಾದಿಗಳಾಗುವ ಸಾಧ್ಯತೆಗಳು ಜಾಸ್ತಿ ಆಗ್ಬಿಡುತ್ತೆ. ಅಷ್ಟಮದಲ್ಲಿ ಬುಧ ಹೋದಾಗಲೂ ಅದೇ ಕಥೆನೇ ಆಗ್ತಕ್ಕಂಥದ್ದು ಆರೋಗ್ಯದ ಮೇಲೆನೆ. ಸೊ ಇದೆಲ್ಲ ನೋಡಿದಾಗ ಏನ್ ಕಾಣುತ್ತಪ್ಪ ಅಂದ್ರೆ, ದಯವಿಟ್ಟು ನೀವು ಆರೋಗ್ಯದ ಬಗ್ಗೆ ಗಮನ ಹರಿಸಿ. ವಿಶೇಷವಾಗಿ ನಿಮ್ಮ ಮೊಣಕಾಲು, ನಿಮ್ಮ ಸೊಂಟ, ನಿಮ್ಮ ಕಾಲು ಈ ಭಾಗ ಇದೆಯಲ್ಲ, ಬಹಳ ಕೇರ್ಫುಲ್ ಆಗಿರ್ಬೇಕು. ಶರೀರದ ಸೊಂಟದಿಂದ ಕೆಳಗಿನ ಭಾಗದಲ್ಲಿ ಕನ್ಯಾ ರಾಶಿಯವರು ಬಹಳ ಎಚ್ಚರಿಕೆ ವಹಿಸಬೇಕು. ಜಾರ್ ಬಿದ್ದು ಸೊಂಟ ಉಳ್ಕೋಯ್ತು, ಕಾಲು ಉಣ್ಕೋಯ್ತು, ಕಾಲು ಗಾಯ ಆಯ್ತು, ಸ್ಕಿಡ್ ಆಗಿ ಬಿದ್ದೆ, ಏನೋ ಒಂದು ಕಾಲಿಗೆ, ಸೊಂಟಕ್ಕೆ, ಮೊಣಕಾಲಿಗೆ ಚಿಪ್ಪು, ಇಲ್ಲೇ ಸಮಸ್ಯೆಗಳನ್ನು ಮಾಡಿಕೊಳ್ಳುವ ಸಾಧ್ಯತೆ ಜಾಸ್ತಿ ಇದೆ. ಸೊ ಆದ್ರಿಂದ ಪ್ರತಿಯೊಬ್ಬರು ಸಹ ಪ್ರತಿಯೊಂದು ಏನೋ ಪ್ರತಿ ದಿವಸವೂ ಸಹ ಮಾರ್ಚ್ ತಿಂಗಳಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಿ. ಇಲ್ಲಾಂದ್ರೆ ವಿಡಿಯೋ ಅಂಡಲ್ಲಿ ನಾನು ವಿಶೇಷ ಪರಿಹಾರವನ್ನು ಹೇಳಿದ್ದೇನೆ. ಅದರಲ್ಲೂ ವಿಶೇಷವಾಗಿ ನಾಗಾರಾಧನೆ ಮಾಡ್ತಾ ಇದ್ದೇವೆ, ಮಾಡಿ ನಿಮಗೊಂದು ವಿಶೇಷವಾದ ಉಂಗುರವನ್ನು ಕೊಡ್ತೇವೆ. ನಾಗಾರಾಧನೆ, ಅರಿಶಿನ ಪ್ರಸಾದ, ಎಲ್ಲ ಹೋಮಗಳ ಭಸ್ಮ ಹಾಗೂ ಆ ಉಂಗುರವನ್ನು ಧಾರಣೆ ಮಾಡ್ಕೊಳ್ಳಿ. ನಿಮಗೆ ಕೊಡ್ತಕ್ಕಂಥ ವಿಶೇಷವಾದ ಉಂಗುರ ವಿಡಿಯೋ ಎಂಡಲ್ಲಿ ಕೂಡ ಅದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ತೇನೆ. ಧಾರಣೆ ಮಾಡ್ಕೊಳ್ಳಿ, ಸಂಕಲ್ಪ ಸೇವೆ ಕೊಟ್ಕೊಳ್ಳಿ, ಖಂಡಿತವಾಗಿ ಒಳ್ಳೇದಾಗ್ಲಿ. ಎರಡನೇ ಎಚ್ಚರಿಕೆ ಕನ್ಯಾ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನೋಡಿ, ರಾಶ್ಯಾಧಿಪತಿಯಾಗಿರ್ತಕ್ಕಂಥ ಬುಧಗ್ರಹ ನೀಚ ಸ್ಥಿತಿಯಲ್ಲಿದ್ದಾಗ ಆಗುವ ಇನ್ನೊಂದು ದೊಡ್ಡ ಸಮಸ್ಯೆ ಏನಪ್ಪಾ ಅಂತಂದ್ರೆ, ನಿಮ್ಮ ಓವರ್ ಆಲ್ ನಿಮ್ಮ ವರ್ಚಸ್ಸಿಗೆ ಕುಂದು ಉಂಟಾಗತಕ್ಕಂಥದ್ದು. ಏನಾಗ್ತದಪ್ಪ ಅದರಲ್ಲಿ ಬಹಳ ವಿಶೇಷವಾಗಿ ಅಂತಂದ್ರೆ, ನಿಮ್ಮ ಬಗ್ಗೆ ಅಪಾರ್ಥವಾಗುವ ಸಾಧ್ಯತೆ ಅಥವಾ ನಿಮ್ಮ ಶಕ್ತಿಹೀನ ಆಗತಕ್ಕಂಥ ಸಾಧ್ಯತೆ. ಮೊದಲು ನಿಮ್ಮ ಹತ್ರ ಅಧಿಕಾರ ಇತ್ತು, ಅಥವಾ ನಿಮ್ಮ ಹತ್ರ ಎಲ್ಲ ಬರ್ತಿದ್ರು, ಅಥವಾ ನಿಮ್ಮ ಕಡೆಯಿಂದನೇ ಎಲ್ಲ ಆಗ್ತಿತ್ತು, ನೀವೇ ಮೇನ್ ನೀವೇ ಮೇನ್ ಅನ್ನಂಗಿರ್ತಿತ್ತು, ನಿಮ್ಮನ್ನ ಸೈಡ್ ಲೈನ್ ಮಾಡ್ಬಿಟ್ರು ಅನ್ನೋ ತರ. ರಾಶ್ಯಾಧಿಪತಿಯೇ ನೀಚ ಸ್ಥಿತಿ ಅಂದಾಗ ನಿಮಗೆ ಬೆಲೆ ಸಿಗಲ್ಲ ಅಂತ. ಸರ್, ಆಫೀಸಲ್ಲಿ ನನ್ಗೇನು ಬೆಲೆ ಕೊಡ್ತಾ ಇಲ್ಲ, ನನ್ನ ವ್ಯಾಪಾರದ ಅಂಗಡಿಯಲ್ಲಿ ನನ್ಗೇನು ಬೆಲೆ ಕೊಡ್ತಾ ಇಲ್ಲ, ನಮ್ಮ ಮನೆಯಲ್ಲಿ ನನ್ಗೇನು ಬೆಲೆ ಕೊಡ್ತಾ ಇಲ್ಲ, ನಾನು ಎಲ್ಲೇ ಹೋಗ್ಲಿ ನನ್ನ ಮಾತಿಗೊಂದು ಬೆಲೆ ಕೊಡ್ತಾ ಏನೂ ಇಲ್ಲ ಸರ್, ನನ್ನನ್ನು ಲೆಕ್ಕಕ್ಕಿಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನಂಗೆ ಮಾಡಾಕ್ಬಿಟ್ಟಿದ್ದಾರೆ ಗುರುಗಳೇ ನನ್ನ ಅನ್ನುವ ಕಂಪ್ಲೇಂಟ್ ನೀವು ಶುರು ಮಾಡ್ತೀರಾ. ಮನೆಯಲ್ಲೂ ಅದೇ ಕಂಪ್ಲೇಂಟ್ ನಿಮ್ದು, ಆಫೀಸಲ್ಲೂ ಅದೇ ಕಂಪ್ಲೇಂಟು, ಕೆಲ್ಸಕ್ಕೂ ಏನೋ ನಿಮ್ಮ ಬಿಸ್ನೆಸ್ ಹೋಗ್ತೀರಾ ಅಲ್ಲೂ ಅದೇ ಕಂಪ್ಲೇಂಟ್, ಎಲ್ಲೋದ್ರೂ ಅದೇ ಕಂಪ್ಲೇಂಟ್. ನಿಮಗೆ ಬೆಲೆ ಕೊಡ್ತಾ ಇಲ್ಲ, ನಿಮ್ಮ ಮಾತಿಗೆ ಬೆಲೆ ಕೊಡ್ತಾ ಇಲ್ಲ, ನಿಮ್ಮ ಸ್ಥಾನಮಾನಕ್ಕೆ ಬೆಲೆ ಕೊಡ್ತಾ ಇಲ್ಲ, ನಿಮಗೆ ಒಟ್ರಾಸಿ ಬೆಲೆ ಕೊಡ್ತಾ ಇಲ್ಲ ಅನ್ನುವಂತಹ ಒಂದು ಕಂಪ್ಲೇಂಟ್ ನಿಮ್ದಾಗತ್ತೆ. ಇಲ್ಲೇನಾಗತ್ತೆ, ನಿಮ್ಮ ಮಾತಿನ ಮೂಲಕ ಅದನ್ನೆಲ್ಲ ವಾಪಸ್ ಪಡ್ಕೊಳ್ಬೇಕು ಅಂದ್ರೆ ವಾಕ್ಕಾರಕನಾದನು ಬುಧನೇ, ಅವನು ನೀಚ ಸ್ಥಿತಿಯಲ್ಲಿರ್ತಾನೆ, ಅಲ್ಲೂ ಒಂದು ಸಮಸ್ಯೆನೆ. ದ್ವಿತೀಯಾಧಿಪತಿಯಾದಂತಹ ಶುಕ್ರನು ಷಷ್ಠದಲ್ಲಿರ್ತಾನೆ 7ನೇ ತಾರೀಕಿನ ನಂತರ, ಅಲ್ಲಿಯೂ ಸಮಸ್ಯೆನೆ. ವಿಶೇಷವಾಗಿ ಏನು ಮಾತುಗಳು ನಿಮ್ದು ಕಂಟ್ರೋಲ್ ಆಗ್ಬೇಕಾಗ್ತದೆ. ಅದಕ್ಕೋಸ್ಕರ ಪರಿಹಾರ ಏನಪ್ಪಾ ಅಂತಂದ್ರೆ, ಒಂದು, ಆದಷ್ಟು ಮೌನವನ್ನು ವಹಿಸಿ, ಎಲ್ಲೂ ಜವಾಬ್ದಾರಿಗಳನ್ನ ತಗೊಳಕ್ ಹೋಗ್ಬೇಡಿ. ಮಾರ್ಚ್ ತಿಂಗಳಲ್ಲಿ ಎಲೆ ಮರೆ ಕಾಯಿ ತರ ವರ್ತಿಸ್ಲಿಕ್ಕೆ ಶುರು ಮಾಡಿ, ತುಂಬಾ ಮುನ್ನುಗ್ಗೋಕ್ ಹೋಗ್ಬೇಡಿ, ಏನು ಜವಾಬ್ದಾರಿಗಳು ತಲೆ ಮೇಲೆ ಎಳ್ಕೊಳಕ್ ಹೋಗ್ಬೇಡಿ, ಆದಷ್ಟು ಸೈಲೆಂಟ್ ಆಗಿರಿ. ಅವರಾಗವ್ರೆ ನಿಮ್ಮನ್ನು ಕರೆದ್ರೆ ಓಕೆ ಅಂತ ಮುಂದೆ ಬನ್ನಿ, ಇಲ್ಲ ಅಂತಂದ್ರೆ ನನ್ನನ್ನು ಕರೆದಿಲ್ಲ ಯಾಕೆ ಅಂತ ಕೇಳಕ್ಕಂತೂ ಹೋಗ್ಲೇಬೇಡಿ. ತುಂಬಾ ಸಂತೋಷ ನನ್ನ ಬಿಟ್ಟಿದ್ದು ಅನ್ನೋ ರೀತಿಯಲ್ಲಿರಿ. ಜೊತೆಗೆ ಬಹಳ ಮುಖ್ಯವಾಗಿ ಹೇಳ್ತೇನೆ, ತಾಳ್ಮೆ ತುಂಬಾ ಬೆಳೆಸ್ಕೊಳ್ಬೇಕು. ಮಾತುಗಳು ತುಂಬಾ ಕಮ್ಮಿ ಮಾಡಿ, ಮೌನ ಮಾಡಿ. ಮಾರ್ಚ್ ತಿಂಗಳಲ್ಲಿ ಎಷ್ಟು ಮೌನ ಮಾಡಿದ್ರೆ ಅಷ್ಟು ಒಳ್ಳೇದು ನಿಮ್ಗೆ. ಇನ್ನು ಮಾತಾಡಬೇಕು ಅಂದ್ರೆ ಎಲ್ಲರೂ ನಿಮ್ಮ ಹತ್ರ ಆಕರ್ಷಿತರಾಗುವಂತೆ ಮಾತಾಡಬೇಕು ಅಂದ್ರೆ ಅಲ್ಲಿ ದೋಷ ಪರಿಹಾರವಾಗಬೇಕು. ನಾವು ಅದಕ್ಕೋಸ್ಕರವಾಗಿ ಫೆಬ್ರವರಿ 24ನೇ ತಾರೀಕು ಬುಧ ಶಾಂತಿ ಹೋಮ ಜೊತೆಗೆ ವಾಗೀಶ್ವರಿ ಹೋಮ ಅಂತ ಒಂದು ವಿಶೇಷವಾದ ಹೋಮವನ್ನು ಮಾಡ್ತಾ ಇದ್ದೇವೆ. ಆ ವಿಶೇಷವಾದ ವಾಗೀಶ್ವರಿ ಹೋಮದಿಂದ ಈ ವಿಡಿಯೋ ಎಂಡಲ್ಲಿ ನಾನು ನಿಮಗೆ ಒಂದು ವಿಶೇಷವಾದ ಮಂತ್ರವನ್ನು ಕೊಟ್ಟಿದ್ದೇನೆ. ಆ ಮಂತ್ರವನ್ನು ಡೈಲಿ ಕನ್ಯಾ ರಾಶಿಯವ್ರು ಕೇಳೋದ್ರಿಂದ ಅವ್ರ ಮಾತು ಬದಲಾವಣೆಯಾಗಿ ಜನ ಅವ್ರ ಹತ್ರ ಆಕರ್ಷಿತರಾಗ್ತಾ ಇರ್ತಾರೆ. ಸೊ ಚೆನ್ನಾಗಿ ಮಾತಾಡ್ತಾರೆ, ಎಲ್ಲರೂ ಆಕರ್ಷಿತರಾಗೋತರ. ವಿದ್ಯಾರ್ಥಿಗಳಿಗೂ ಬಹಳ ಇಂಪಾರ್ಟೆಂಟ್. ಅಷ್ಟೇ ಅಲ್ಲದೆ ವಾಗೀಶ್ವರಿ ಹೋಮವನ್ನೇ ಮಾಡಿ ನಿಮಗೊಂದು ವಿಶೇಷವಾದಂತಹ ಉಂಗುರವನ್ನು ಕೊಡ್ತಾ ಇದ್ದೇವೆ. ಈ ಒಂದು ಅರುಣಮಣಿ ಇರುವ ಉಂಗುರ ಪ್ರತಿಯೊಬ್ಬ ಕನ್ಯಾ ರಾಶಿಯವರಿಗೆ ಧಾರಣೆ ಮಾಡ್ಕೊಳ್ಳೋಕೆ ವಾಗೀಶ್ವರಿ ಹೋಮ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ ಎಲ್ಲ ಮಾಡಿ ಕೊಡ್ತಾ ಇದ್ದೀನಿ. ಇನ್ನೂ ಹಲವಾರು ಹೋಮಗಳಿದೆ, ಮುಂದೆ ಹೋಗ್ತಾ ಹೋಗ್ತಾ ತಿಳಿಸ್ತೇನೆ ನಿಮಗೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ, ವಿಡಿಯೋ ಎಂಡಲ್ಲೆಲ್ಲ ಡೀಟೇಲ್ಸ್ ಹೇಳಿದ್ದೇನೆ, ಖಂಡಿತವಾಗಿ ತಿಳ್ಕೊಳ್ಳಿ. ಇನ್ನು ಮೂರನೇ ಎಚ್ಚರಿಕೆ ಕನ್ಯಾ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಭಾಗ್ಯಾಧಿಪತಿಯಾದಂತಹ ಶುಕ್ರ ಷಷ್ಠದಲ್ಲಿರ್ತಾನೆ. ಅನಾವಶ್ಯಕವಾದಂತಹ ಸಾಲಗಳನ್ನ ಜಾಸ್ತಿ ಮಾಡಿಕೊಳ್ಳುವ ಸಾಧ್ಯತೆ ಕನ್ಯಾ ರಾಶಿಯವರು ತೀರಾ ಜಾಸ್ತಿ ಕಂಡು ಬರ್ತಾ ಇದೆ. ಅಂದ್ರೆ ಫೆಬ್ರವರಿ ತಿಂಗಳಲ್ಲಿ ಸಾಲ ಇಲ್ಲ, ಜನವರಿ ತಿಂಗಳಲ್ಲಿ ಅಷ್ಟು ಸಾಲ ಇಲ್ಲ, ಮಾರ್ಚ್ ತಿಂಗಳು ಬಂತು, ಅದು ಮಾರ್ಚ್ ತಿಂಗಳು ಮೊದಲ ವಾರ ಕಳೀತು ಅಂತ ಸಡನ್ ಆಗಿ ನಿಮ್ಮ ಸಾಲಗಳ ಒಂಥರ ಸ್ಪೈಕ್ ಆಗ್ತದೆ ಅಲ್ಲ, ಈ ಶುಗರ್ ಎಲ್ಲ ಸ್ಪೈಕ್ ಆಯ್ತು ಅಂತಲ್ಲ, ಆತರ ನಿಮ್ಮ ಸಾಲಗಳು ಸ್ಪೈಕ್ ಆಗ್ತದೆ, ಸೈಕ್ ಅಂತ ಮೇಲೆ ಹೋಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಕಂಡು ಬರ್ತಾ ಇದೆ. ಏನೋ ಎಲ್ಲರೂ ಇಷ್ಟು ದಿನಗಳ ಕಾಲ ನಿಮ್ಗೆ ಸಾಲ ಕೊಡ್ತೀನಿ ಕೊಡ್ತೀನಿ ಅಂತ ಕೂಡ ನೀವು ಬುದ್ಧಿವಂತಿಕೆ ವಹಿಸಿ ಯಾಕೆ ಸುಮ್ಮನೆ ಸಾಲ ಸುರಿಯಲ್ಲಿ ಸಿಕ್ಕಾಕೋಬೇಕು ಅಂತ ಬಿಟ್ಟು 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 ಬಂದ್ರಿ. ಬಟ್ ಏನೇನೋ ಅಷ್ಟು ವ್ಯವಹಾರ, ಯಾಕಂದ್ರೆ ಪಂಚಮದಲ್ಲಿ ಕುಜ ಯಾವುದೋ ಭೂಮಿಯನ್ನು ನೆಚ್ಕೊಂಡು ಅಥವಾ ಯಾವುದೋ ಒಂದು ಎಲೆಕ್ಟ್ರಾನಿಕ್ ವಸ್ತುವನ್ನ, ಕಾಸ್ಟ್ಲಿ ಕಂಪ್ಯೂಟರ್ ತಗೋಬೇಕು, ಕಾಸ್ಟ್ಲಿ ಕ್ಯಾಮ್ರಾ ಮೊಬೈಲ್ ತಗೋಬೇಕು, ಅಥವಾ ಬಂಗಾರ ತಗೋಬೇಕು, ಅಥವಾ ಭೂಮಿ ಬಹಳ ಇಂಪಾರ್ಟೆಂಟ್ ಆಗಿ ಭೂಮಿ ತಗೋಬೇಕು, ಅಥವಾ ಏನೋ ಒಂದು ಭೂಮಿ ವ್ಯವಹಾರಗಳು, ಇದರ ಯಾವುದೋ ಒಂದು ವ್ಯವಹಾರಗಳಲ್ಲಿ ಸಿಲುಕಾಕೊಂಡು ನೀವು ಸಾಲಗಳನ್ನ ಮಾಡಿಕೊಳ್ಳುವ ಸಾಧ್ಯತೆ ಜಾಸ್ತಿ ಇದೆ. ಆ ಸಾಲ ಎಷ್ಟು ಸ್ಪೈಕ್ ಆಗ್ಬಿಡುತ್ತೆ, ಎಷ್ಟು ಮೇಲೋಗ್ಬಿಡುತ್ತೆ ಅಂತಂದ್ರೆ not reachable, sudden ಆದ ಏರ್ತಕ್ಕಂಥದ್ದು. ಆ ಸಾಲಗಳ ಸಂಖ್ಯೆ ರಪ್ಪ ಅಂತ ಮೇಲೆ ಇರುವ ಸಾಧ್ಯತೆ ತೀರಾ ಜಾಸ್ತಿ ಕಂಡುಬರ್ತದೆ. ಅದರಲ್ಲೂ ಕೂಡ 9ನೇ ಮನೆ ಅಧಿಪತಿಯಾಗಿ ಅವನು ಷಷ್ಠದಲ್ಲಿದ್ದಾನೆ ಅಂತಂದಾಗ ನೀವು ಪಿತ್ರಾರ್ಜಿತ ಆಸ್ತಿಯ ವ್ಯವಹಾರಗಳನ್ನ ಸೆಟಲ್ ಮಾಡ್ಕೊಳ್ಳೋಕೋ, ಅಥವಾ ಭೂಮಿಯ ಮೇಲಿನ ಆಸೆಗೋ, ಅಥವಾ ತಂದೆಯವರಿಗೋಸ್ಕರವಾಗ್ಲಿ, ಅಥವಾ ನೋಡಿ ಇನ್ನೂ ಒಂದು ಹೇಳ್ತೇನೆ ನಿಮಗೆ, ಷಷ್ಠದಲ್ಲಿ ಶುಕ್ರ ಆದ್ಮೇಲೆ ಹೆಂಗಸರಿಗಾಗಿ ಸಹ ನೀವು ಖರ್ಚು ಮಾಡ್ತೀರಾ. ಅದು ಬೇಕಾದ್ರೆ ಕನ್ಯಾ ರಾಶಿ ಪುರುಷರೇ ಇದ್ರು ಸ್ತ್ರೀಯರಿಂದಾಗಿ ಅಥವಾ ಸ್ತ್ರೀಯರಿಗಾಗಿ ಖರ್ಚು, ಕನ್ಯಾ ರಾಶಿ ಪುರುಷರಲ್ಲಿ ಸ್ತ್ರೀಯರಿಂದಾಗಿ ಅಥವಾ ಸ್ತ್ರೀಯರಿಗಾಗಿ ಖರ್ಚು, ಇದು ಸ್ಪಷ್ಟವಾಗಿ ಕಾಣ್ತಾ ಇದೆ ಕನ್ಯಾ ರಾಶಿಯವರಿಗೆ. ಸೊ ಆದ್ರಿಂದಾಗಿ ಆ ಒಂದು ಖರ್ಚುಗಳು ಇವಾಗ ಖರ್ಚು ಮಾಡೋದು ತಪ್ಪಲ್ಲ, ಅದು ಅವಶ್ಯಕವೋ ಅನಾವಶ್ಯಕವೋ, ನಾಳೆ ಅವರಿಂದ ನಿಮಗೇನಾದ್ರೂ ತೊಂದರೆ ಆಗಬಹುದೋ, ಇದನ್ನೆಲ್ಲ ಯೋಚನೆ ಮಾಡ್ಕೊಳ್ಬೇಕು.
ಕಣ್ಣು ಮುಚ್ಕೊಂಡು ಮುಂದುವರಿತಕ್ಕಂಥದ್ದು ಅಲ್ಲ ಅನ್ನುವಂಥದ್ದು ಅಷ್ಟೇ. ನಾನು ನಿಮಗೆ ನಿಗೂಢವಾದ ಎಚ್ಚರಿಕೆ, ಈ ತಪ್ಪು ಮಾಡಬೇಡಿ ಅಂತಲೇ ನಾನು ಈ ವಿಡಿಯೋದಲ್ಲಿ ಸ್ಟಾರ್ಟಿಂಗ್ ಅನ್ನು ಹೇಳ್ತಾ ಇದ್ದೇನೆ ನಿಮಗೆ. ಈ ತಪ್ಪುಗಳನ್ನ ಅವಾಯ್ಡ್ ಮಾಡಬೇಕು. ಆರನೇ ಮನೆಯಲ್ಲಿ ಶುಕ್ರ ಇದ್ದಾನೆ, ಅದು ಶನಿಯುತಿಯಾಗಿದ್ದಾನೆ ಷಷ್ಠ್ಯಾಧಿಪತಿಯೊಂದಿಗೆ. ಕುಜಾನು ಬಂದು ಸೇರ್ಕೊಳ್ತಾನೆ ಆಮೇಲೆ 15 ತಾರೀಕು ನಂತರ. ಮಂದಮಂಗಳ ಯೋಗ, ಷಷ್ಠದಲ್ಲಿ ಪಾಪಗ್ರಹಗಳು ಶುಭ ಫಲಗಳನ್ನು ಕೊಡಬೇಕು. ಆದ್ರೆ ಮಂದಮಂಗಳ ಯುತಿ ಒಳ್ಳೇದಲ್ಲ, ಷಷ್ಠದಲ್ಲಿ ಶುಕ್ರನು ಅಷ್ಟು ಉತ್ತಮನಲ್ಲ, ಅಷ್ಟು ಅಲ್ಲ, ಎಷ್ಟು ಉತ್ತಮನಲ್ಲ. ಸೊ ಅದರಿಂದ ಯಾವ ಕಡೆಯಿಂದ ಕಷ್ಟಗಳು ಯಾವ ರೀತಿಯಲ್ಲಿ ಸಿಲುಕಿಸಬಹುದು ನಿಮ್ಮನ್ನ ಅಂತ ಹೇಳಕ್ಕಾಗಲ್ಲ. ಅದಕ್ಕೆ ಒಂದು ವಿಶೇಷವಾದ ಶಕ್ತಿ ಬೇಡವೇ? ಅದಕ್ಕೋಸ್ಕರವಾಗಿಯೇ ನಾವು ಒಂದು ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟದ್ರವ್ಯ ಅಷ್ಟಸಿದ್ಧಿ ಮಹಾಲಕ್ಷ್ಮೀ ಸುದರ್ಶನ ಹೋಮ ಅಂತ 8 ವಿಧದ ವಿಶೇಷವಾದ ದ್ರವ್ಯಗಳೊಂದಿಗೆ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡಿ ನಿಮ್ಮ ಆರ್ಥಿಕ ಬಾಧೆ ಇರಬಹುದು, ಆರೋಗ್ಯ ಬಾಧೆ ಇರಬಹುದು, ಉದ್ಯೋಗ ಇರಬಹುದು, ವ್ಯಾಪಾರ ಇರಬಹುದು, ಈ ಶತ್ರುತ್ವ, ದೃಷ್ಟಿ, ಮಾಟ, ಮಂತ್ರ ಏನ್ ಬೇಕಾದ್ರೆ ಇರಬಹುದು. ರೈತರಿಗೆ ಹಸು ಗೋ ಸಮೃದ್ಧ್ಯರ್ಥಂ ಅಂತ ಹೇಳ್ತಾರೆ, ಅಲ್ಲಿ ತನಕ ಪ್ರತಿಯೊಬ್ಬರಿಗೂ ಅನುಕೂಲವಾಗಬೇಕು ಅನ್ನುವ ದೃಷ್ಟಿಯಿಂದಲೇ ಮಾಡ್ತಾ ಇದ್ದೇವೆ. ಈ ವಿಡಿಯೋ ಎಂಡಲ್ಲಿ ಅದ್ರ ಬಗ್ಗೆ ಕೂಡ ಈಗ ಪರಿಹಾರದ ವಿಚಾರಗಳ ಬಗ್ಗೆ ಹೇಳ್ತೇನೆ, ಹಾಗೂ ವಿಶೇಷವಾದಂತಹ ಉಂಗುರ ನಾವೇನ್ ಕೊಡ್ತಾ ಇದ್ದೇವೆ ಅದ್ರ ಬಗ್ಗೆ ಹೇಳ್ತೇನೆ, ಹಾಗೂ ವಿಡಿಯೋ ಎಂಡಲ್ಲಿ ಒಂದು ವಿಶೇಷವಾದ ಮಂತ್ರವನ್ನು ತಿಳಿಸ್ತಾ ಇದ್ದೇನೆ. ದಯವಿಟ್ಟು ಆ ಮಂತ್ರವನ್ನ ಪ್ರತಿದಿನ ಒಂದು 10-15 ಸಲ ಕೇಳಿಸ್ಕೊಳ್ಳಿ. ಎಲ್ಲ ನಿಮ್ಮತ್ತ ಆಕರ್ಷಿತರಾಗ್ಲಿ, ಒಳ್ಳೆಯ ವಾಕ್ ಶಕ್ತಿ ಬರಲಿ, ನಿಮಗೆ ಒಳ್ಳೇದಾಗ್ಲಿ. ಪರಿಹಾರ ಏನಪ್ಪಾ ಅಂತಂದ್ರೆ ಫೆಬ್ರವರಿ 24ನೇ ತಾರೀಕು ಮಾಘ ಮಾಸದ ಹುಣ್ಣಿಮೆ, ಮಾಘ ಪೌರ್ಣಿಮಾ ಅಂತ ಕರೀತಾರೆ. ಈ ವಿಶೇಷವಾದ ಮಾಘ ಮಾಸದ ಹುಣ್ಣಿಮೆಯ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಿಮ್ಮ ಎಲ್ಲರ ಸರ್ಪದೋಷಗಳ ಪರಿಹಾರಕ್ಕೆ, ಯಾಕೆ ಸರ್ಪಶಾಪಾತ್ ಕುಲಕ್ಷಯ, ಸರ್ಪದೋಷ ಇದ್ರೆ ಸಂತಾನ ಆಗೋದಿಲ್ಲ, ಸರ್ಪದೋಷ ಇದ್ರೆ ದುಡ್ಡು ಬರೋದಿಲ್ಲ, ಸರ್ಪದೋಷ ಇದ್ರೆ ಆರೋಗ್ಯ ಸರಿ ಇರೋದಿಲ್ಲ, ಸರ್ಪದೋಷ ಇದ್ರೆ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಸರ್ಪದೋಷ ಕನೆಕ್ಟೆಡ್ ಇರುತ್ತೆ. ಸೊ ನಿರಂತರವಾಗಿ ನಾಗಾರಾಧನೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಒಳ್ಳೇದಾದ್ರಿಂದ ನಾವು ಮಾಘ ಮಾಸದ ಹುಣ್ಣಿಮೆ, ಮಾಘ ಪೂರ್ಣಿಮೆಯ ದಿವಸ ಫೆಬ್ರವರಿ 24ನೇ ತಾರೀಕು ನಾವು ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ನಿಮ್ಮೆಲ್ಲರ ಒಂದು ನೋಡಿ ವಿಶೇಷವಾದಂತಹ ಹೋಮ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಯಾಕೆ ಇದು ವಿಶೇಷ ಅಂತ ಹೇಳ್ತಾ ಇದ್ದೇನೆ ಅಂದ್ರೆ 8 ರೀತಿಯ ವಿವಿಧವಾದಂತಹ ದ್ರವ್ಯಗಳೊಂದಿಗೆ, 8 ಟೈಪ್ಸ್, 8 ರೀತಿಯ ದ್ರವ್ಯಗಳೊಂದಿಗೆ ನಾವು 8 ಜನ ಪುರೋಹಿತರನ್ನು ಕೂರಿಸಿ 8 ರೀತಿಯ ದ್ರವ್ಯಗಳನ್ನು ತಗೊಂಡು ನಾವು ವಿಶೇಷವಾದಂತಹ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಒಂದೊಂದು ರೀತಿಯ ದ್ರವ್ಯದಿಂದ ಮಾಡುವ ಸುದರ್ಶನ ಹೋಮದಿಂದ ಒಂದೊಂದು ರೀತಿಯಲ್ಲಿ ಒಳ್ಳೆಯದಾಗ್ತದೆ. ಅಂದ್ರೆ ಒಂದು ದ್ರವ್ಯದಿಂದ ಧನಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಆರೋಗ್ಯ ಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಉದ್ಯೋಗ ಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಏನು ಗೋ ಸಮೃದ್ಧಿಯರ್ಥಂ, ಹೀಗೆ ಇನ್ನೊಂದು ದ್ರವ್ಯದಿಂದ ಮಾಟಮಂತ್ರ ದೃಷ್ಟಿದೋಷಗಳ ಪರಿಹಾರ, ಹೀಗೆ 8 ದ್ರವ್ಯಗಳು ಹಾಗೂ ವಿಶೇಷವಾಗಿ 8 ರೀತಿಯ ಸಿದ್ಧಿಗಳು, ಅಷ್ಟಸಿದ್ಧಿಗಳನ್ನ ಕೊಡ್ತಕ್ಕಂಥ ವಿಶೇಷವಾದ ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮ ಎಲ್ಲರ ವಾಗ್ದೋಷಗಳು ಪರಿಹಾರವಾಗಿ ವಿಶೇಷವಾಗಿ ವಾಕ್ಶಕ್ತಿ ಬರಬೇಕು. ನೀವು ಯಾರ ಹತ್ರ ಆಗಲಿ ಏನೇ ಆಗಲಿ ನಿತ್ಯ ನಿಮಿತ್ತಿಕೋ ನೀವು ಮಾತಾಡ್ತಿರೋದೆಲ್ಲದೂ ಸಹ ನಿಮ್ಮತ್ತ ಆಕರ್ಷಿತರಾಗಿ ತುಂಬಾ ಚೆನ್ನಾಗಿ ವಾಕ್ಶಕ್ತಿ ಬರಬೇಕು. ವಿದ್ಯಾರ್ಥಿಗಳಿಗೂ ವಾಕ್ಶಕ್ತಿ ಬರಬೇಕು, ದೊಡ್ಡರಿಗೂ ವಾಕ್ಶಕ್ತಿ ಬರಬೇಕು. ಸೊ ಇದೆಲ್ಲ ಬರಬೇಕು ಅಂತಂದ್ರೆ ವಾಗೀಶ್ವರಿಯ ಒಂದು ಆರಾಧನೆ ಮಾಡಬೇಕು. ಆದ್ರಿಂದ ನಾವು ವಾಗೀಶ್ವರಿ ಹೋಮವನ್ನು ಮಾಡ್ತಾ ಇದ್ದೇವೆ. ಒಂದು ವಿಶೇಷವಾದಂತಹ ಹೋಮ ವಾಗೀಶ್ವರಿ ಹೋಮ. ಈ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮ, ಅದ್ರ ಜೊತೆಗೆ ವಾಗೇಶ್ವರಿ ಹೋಮ. ಅಷ್ಟೇ ಅಲ್ಲ, ಸಂತಾನದವರಿಗೆ ಸಂತಾನವಾಗಬೇಕು, ಸಂತಾನ ಇರ್ತಕ್ಕಂಥವರಿಗೆ ಮಕ್ಕಳ ವಿಚಾರದಲ್ಲಿ ಇರುವ ಎಲ್ಲ ಚಿಂತೆಗಳ ಪರಿಹಾರಕ್ಕೋಸ್ಕರವಾಗಿ ಸಂತಾನ ಗೋಪಾಲಕೃಷ್ಣ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಇಷ್ಟೆಲ್ಲ ಹೋಮಗಳನ್ನು ಮಾಡಿ ವಿಶೇಷವಾಗಿ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆಯ ಅರಿಶಿನ ಪ್ರಸಾದ, ಅದರ ಜೊತೆಗೆ ವಿಶೇಷವಾಗಿ ನಾವು ಒಂದು ಉಂಗುರವನ್ನು ಕೊಡ್ತಾ ಇದ್ದೇವೆ. ಇದು ಅರುಣಮಣಿ ಅನ್ನುವಂಥ ಮಣಿ ಇರ್ತಕ್ಕಂಥ ಉಂಗುರ. ಈ ಅರುಣಮಣಿ ಉಂಗುರವನ್ನ ಪ್ರತಿಯೊಬ್ಬರೂ ಸಹ ನೀವು ಧಾರಣೆ ಮಾಡ್ಕೊಳ್ಬಹುದು. ನಿಮ್ಮ ಬೆರಳಿನ ಸೈಜ್ಗೆ ಅಡ್ಜಸ್ಟ್ ಆಗೋ ರೀತಿಯಲ್ಲೇ ಇರ್ತದೆ. ನೀವು ಮಧ್ಯದ ಬೆರಳಿಗೆ ಕೂಡ ಇದನ್ನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಅತ್ಯುತ್ತಮ. ಇಲ್ಲ ಅಂತಂದ್ರೆ ನಿಮ್ಮ ಉಂಗುರದ ಬೆರಳಲ್ಲಿ ಕೂಡ ಧಾರಣೆ ಮಾಡ್ಕೊಳ್ಬಹುದು. ನೀವೇನಾದ್ರೂ ಯಾವುದೋ ಒಂದು ರಿಯಲ್ ಎಸ್ಟೇಟ್ ಕೆಲಸಗಳಿಗೆ ಹೋಗ್ಬೇಕು, ಏನೋ ಸಮಸ್ಯೆ ಬಂದಿದೆ, ಅಥವಾ ಮತ್ತೊಂದೇನೋ ಒಂದು ಪರಿಹಾರ ಆಗಬೇಕು, ಮತ್ತೊಂದೇನೋ ಒಳ್ಳೇದಾಗಬೇಕು, ಮಾತಾಡ್ತಾ ಇದ್ದೀನಿ ಎಲ್ಲ ಒಳ್ಳೆ ವಾಕ್ಶಕ್ತಿಗೆ ಒಳ್ಳೆ ಜನಾಕರ್ಷಣೆ ಆಗಬೇಕು, ಎಲ್ಲದಕ್ಕೂ ಸಹ ಅನುಕೂಲ ಆಗುತ್ತೆ. ನಿಮ್ಮ ರಿಯಲ್ ಎಸ್ಟೇಟಿಂದ ಹಿಡಿದು ನಿಮ್ಮ ಎಲ್ಲ ಉದ್ಯೋಗಗಳ ತನಕ, ಆರೋಗ್ಯ ತನಕ ನಿಮಗೆ ಒಳ್ಳೇದಾಗಲಿ. ಹಾಗೂ ನೋಡ್ಲಿಕ್ಕೆ ಕೂಡ ತುಂಬ ಸುಂದರವಾಗಿ ಕಾಣೋ ರೀತಿಯಲ್ಲಿ ನಾವು ಈ ಒಂದು ಉಂಗುರವನ್ನ ಸಿದ್ಧಪಡಿಸಿದ್ದೇವೆ. ಸೊ ಈ ಒಂದು ವಿಶೇಷವಾದಂತಹ ಉಂಗುರವನ್ನ, ಅರುಣಮಣಿಯ ಉಂಗುರವನ್ನ ಪ್ರತಿಯೊಬ್ಬ ಸಂಕಲ್ಪ ಸೇವೆ ಕೊಟ್ಟಂಥವರಿಗೆ ಇದನ್ನ ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರು ಒಂದೊಂದು ಸಂಕಲ್ಪ ಸೇವೆಗೆ ಒಂದೊಂದು ಕೊಡ್ತಾ ಇದ್ದೇವೆ. ಸೊ ಆದ್ರಿಂದ ನಿಮಗೆ ಇದನ್ನ ಏನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಖಂಡಿತವಾಗಿ ನಿಮಗೆ ಒಳ್ಳೆಯ ನಿಮ್ಮ ಆಶೆಗಳನ್ನ, ಯಾವ್ಯಾವ ಉದ್ದೇಶದಿಂದ ನೀವು ದೇವತಾರಾಧನೆ ಮಾಡ್ಕೊಂಡಿರ್ತೀರೋ ಆ ಉದ್ದೇಶಗಳು ನೆರವೇರಲಿ ಅನ್ನುವಂತಹ ಸಂಕಲ್ಪ ಸೇವಾ ಪ್ರಸಾದ ಅರುಣಮಣಿಯ ಉಂಗುರ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮ್ಗಳನ್ನು ಲೈವ್ ನೋಡ್ತೀರಾ. ಪ್ರಸಾದವಾದಂತಹ ಈ ಒಂದು ಅರುಣಮಣಿಯ ಉಂಗುರ ನಿಮಗೆಲ್ಲರಿಗೂ ಸ್ಪೀಡ್ ಪೋಸ್ಟ್ ಅಲ್ಲಿ ಕಳಿಸ್ಕೊಡ್ತೇನೆ. ಎಲ್ಲ ಹೋಮ್ಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಜೊತೆಗೆ ಈ ಒಂದು ಅರುಣಮಣಿ ಉಂಗುರವನ್ನು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಫೆಬ್ರವರಿ 24ನೇ ತಾರೀಕು ಮಾಘ ಮಾಸದ ಹುಣ್ಣಿಮೆಯಂದು ನಾವು ಮಾಡ್ತಾ ಇರ್ತಕ್ಕಂಥ ಹೋಮ. ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ವಿವರಗಳನ್ನ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳಗೆ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ಐಂ ಯದ್ವಾಗ್ವದಂತ್ಯವಿಚೇತನಾನಿ ರಾಷ್ಟ್ರೇ ದೇವಾನಾನ್ನಿಶಸಾದಮಂದ್ರಾ ಚತಸ್ರ ಊರ್ಜಂ ದುದುಹೇ ಪಯಾಗುಂಸಿ ಕ್ವ ಸ್ವಿದಸ್ಯಾಃ ಪರಮಂ ಜಗಾಮ. ದೇವೀಂ ವಾಚಮಜನಯಂತ ದೇವಾಸ್ತಾಂ ವಿಶ್ವರೂಪಾಃ ಪಶವೋ ವದಂತಿ. ಸಾ ನೋ ಮಂದ್ರೇಶಮೂರ್ಜಂ ದುಹಾನಾ ಧೇನುರ್ವಾಗಸ್ಮಾನ್ ಉಪಸುಷ್ಟುತೈತು.